K H ಮುನಿಯಪ್ಪನವರು ನೋಡಿ, ಕೆ ಎಚ್ ಮುನಿಯಪ್ಪನವರು ಅವರು ಸಾಮಾನ್ಯವಾದಂಥ ಒಂದು ಲೀಡ್ರಲ್ಲ ಅವರು. ಅವರು ಒಂದು ಮೂರು ಮೂವತ್ತು ವರ್ಷಗಳ ಕಾಲ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿ ಡೆಲ್ಲಿನಲ್ಲಿದ್ದವರು. ಹತ್ತು ವರ್ಷಗಳ ಕಾಲ ಅವರು ಮಂತ್ರಿಯಾಗಿದ್ದವರು. ಅವರು ಬರೀ ಕೋಲಾರ ಜಿಲ್ಲೆಗೆ ಸೀಮಿತವಾದಂಥವರಲ್ಲ, ಅವರು ಏನಾದರೂ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಸೀಮಿತವಾದವರು.
K H Muniyappa ಅವರು ನಾಮಿನೇಷನ್ಸ್ ಬಂದಿದ್ರು, ಆದ್ರೆ ಇನ್ನೂ ಪ್ರಚಾರಕ್ಕೆ ಬರ್ತಾ ಇಲ್ಲ. ಯಾಕೆ?
ಇಲ್ಲ, ಹೌದು, ಕೆ ಎಚ್ ಮುನಿಯಪ್ಪನವರು
ಇನ್ನೂ ನಿಮ್ಮ ಗಠಬಂಧನ್ ಟೀಮ್ ಹಂಗೆ ಇದೆಯಾ?
ಇಲ್ಲ, ಕೆ ಎಚ್ ಮುನಿಯಪ್ಪನವರು ನೋಡಿ, ಕೆ ಎಚ್ ಮುನಿಯಪ್ಪನವರು ಅವರು ಸಾಮಾನ್ಯವಾದಂಥ ಒಂದು ಲೀಡ್ರಲ್ಲ ಅವರು. ಅವರು ಒಂದು ಮೂರು ಮೂವತ್ತು ವರ್ಷಗಳ ಕಾಲ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿ ಡೆಲ್ಲಿನಲ್ಲಿದ್ದವರು. ಹತ್ತು ವರ್ಷಗಳ ಕಾಲ ಅವರು ಮಂತ್ರಿಯಾಗಿದ್ದವರು. ಅವರು ಬರೀ ಕೋಲಾರ ಜಿಲ್ಲೆಗೆ ಸೀಮಿತವಾದಂಥವರಲ್ಲ, ಅವರು ಏನಾದರೂ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಸೀಮಿತವಾದವರು. ಇಡೀ ರಾಜ್ಯದಲ್ಲೆಲ್ಲ, ರಾಷ್ಟ್ರದಲ್ಲಿ ಟಿಕೆಟ್ಗಳು ಕೊಡಿಸೋರು. ರಾಷ್ಟ್ರದಲ್ಲಿ ಅವರು ಎಲ್ಲಿ ಬೇಕಾದರೂ ಪ್ರಚಾರಕ್ಕೆ ಹೋಗೋರು. ಅನೇಕ ಕ್ಷೇತ್ರಗಳಿಗೆ ಇವಾಗ ಮೊನ್ನೆ ಎಲ್ಲ ಹೋದ ವರ್ಷ ಹೋದ ಅಸೆಂಬ್ಲಿ ಎಲೆಕ್ಷನ್ಗೆಲ್ಲ ಬಂದ್ಬಿಟ್ಟು ಆಂಧ್ರಾಗೆ ಇನ್ಚಾರ್ಜ್, ಈ ಇವಾಗ ಮ- ಮೊನ್ನೆ ತೆಲಂಗಾಣ ಇನ್ಚಾರ್ಜ್ ಇದ್ದರು, ಆಂಧ್ರ ಇನ್ಚಾರ್ಜ್ ಇದ್ದರು, ಹೋದ್ಸಲ ಆಂಧ್ರ ಇನ್ಚಾರ್ಜ್ ಇದ್ದರು, ಕೇರಳ ಇನ್ಚಾರ್ಜ್ ಇದ್ದರು. ಅವ್ರು ಇಡೀ ನಮ್ಮ ರಾ ಭಾರತ ದೇಶದಲ್ಲಿ ಎಲ್ಲ ಸ್ಟೇಟ್ಗಳಲ್ಲೂ ಎಲೆಕ್ಷನ್ ಮಾಡಿರುವಂಥವ್ರು ಅವರು. ಅವ್ರಿಗೆ ಅದರಿಂದ ಅವರು ಅವರು ಸಾಮಾನ್ಯ ಸ್ಟಾ ಅವರು ಪ್ರಚಾರಕರಲ್ಲ, ಅವರು ಸ್ಟಾರ್ ಪ್ರಚಾರಕರು ಅಂತ ಹೇಳ್ತಾರೆ. ನಮ್ಮ ಪ- ಪಕ್ಷದಲ್ಲಿ ಸ್ಟಾರ್ ಪ್ರಚಾರಕರು ಅಂದರೆ ಅವ್ರು ಎಲ್ಲಿ ಬೇಕಾದರೂ ಹೋಗಿ ಹೋಗ್ಬೋದು ಅವರು. ಆ ಥರ ಅವರು ಸ್ಟಾರ್ ಪ್ರಚಾರಕರಾಗಿರೋದ್ರಿಂದ, ಇಡೀ ದೇಶ ಎಲ್ಲ ಅವರು ನೋಡಬೇಕಾಗಿರೋದ್ರಿಂದ, ಅವ್ರಿಗೇನಂದ್ರೆ ಪಾರ್ಟಿಗೆ ಏನಂದ್ರೆ ಇಲ್ಲಿ ನಂಬಿಕೆ ಅಂತ ನಮ್ಮ ಲೀಡರ್ಸ್ ಎಲ್ಲ ಇದ್ದಾರೆ, ಗೆಲ್ಲಿಸ್ತಾರೆ ಅನ್ನೋ ಒಂದು ನಂಬಿಕೆ ಪಾರ್ಟಿಲಿ ಇರೋದ್ರಿಂದ ಕೆ ಎಚ್ ಮುನಿಯಪ್ಪನವರ ಬೇರೆ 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 ಕಡೆಯನ್ನು ಅವ್ರನ್ನ ಪ್ರಚಾರ ಮಾಡೋಕ್ಕೆ ಕಳಿಸ್ಕೊಟ್ಟಿದ್ದಾರೆ.